ಎಲ್ಲರಿಗೂ ನನ್ನ ನಮಸ್ಕಾರಗಳು. ನೂತನವಾಗಿ ಪ್ರಾರಂಭವಾಗಿರುವ Kannada film chamber KFC ಇದರ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ಇದೇ ಜುಲೈ 15ರಂದು, ಅಂದರೆ ಸೋಮವಾರ, ಬಳ್ಳಾರಿಯ ಪತ್ರಕರ್ತರ ಭವನದಲ್ಲಿ ಏರ್ಪಾಡು ಮಾಡಲಾಗಿದೆ. ಈ KFC Kannada film chamber ಇದನ್ನು MS Ravindra ಅವರ ಸಾರಥ್ಯದಲ್ಲಿ ಇದು ಪ್ರಾರಂಭವಾಗಿದ್ದು ತನ್ನ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದೆ. KFC ಕಳೆದ ಡಿಸೆಂಬರ್ 2023ರಲ್ಲಿ ಪ್ರಾರಂಭವಾಯಿತು. MS Ravindra ಅವರು ತುಂಬ ಉತ್ಸಾಹಿಗಳು, ಛಲವಂತರು ಮತ್ತು ಈ ಒಂದು KFCನ ಪ್ರಾರಂಭ ಮಾಡುವ ಮೊದಲು ಕನ್ನಡ ಚಿತ್ರರಂಗದಲ್ಲಿರುವ ಹಿರಿಯ ನಟರು, ಚಿತ್ರರಂಗದ ದಿಗ್ಗಜರು, ಸ್ನೇಹಿತರು ಇವರುಗಳ ಜೊತೆಯಲ್ಲಿ ಡಿಸ್ಕಷನ್ ಮಾಡಿ ಆ ನಂತರ ಈ KFC Kannada film chamber ಇದನ್ನು ಪ್ರಾರಂಭ ಮಾಡಿದ್ದಾರೆ. MS Ravindra president ಆಗಿ ಅವರಿಗೆ ಬಹಳ ಚೈತನ್ಯಕಾರಿಯಾದಂಥ ಅಂಶಗಳು ಅವರ ಯೋಚನೆಯಲ್ಲಿ ಬರುತ್ತೆ. ಅವರು ಏನು ಹೇಳ್ತಾ ಇದ್ರು ಅಂದರೆ, ನಮ್ಮ ಕರ್ನಾಟಕದ 31 ಜಿಲ್ಲೆಯಲ್ಲೂ ನಾವುಗಳು ಹೋಗಿ ಈ KFC ಬಗ್ಗೆ ಪತ್ರಕರ್ತರಿಗೆ ಇದರ ವಿವರಗಳನ್ನು ತಿಳಿಸಿ ಮತ್ತು ಅವರನ್ನು ಮಾಧ್ಯಮದಲ್ಲಿ KFC ಬಗ್ಗೆ ಹೆಚ್ಚು ಪ್ರಚಾರ ಮಾಡಲು ರಿಕ್ವೆಸ್ಟ್ ಮಾಡ್ಕೋಬೇಕು ಅಂತ ತಿಳಿಸಿದರು. ಅದೇ ಪ್ರಕಾರ ನಾವು ಇದುವರೆಗೂ ಮಂಡ್ಯ, ಮೈಸೂರು, ಚಾಮರಾಜನಗರ, ಮಡಿಕೇರಿ, ತುಮಕೂರು, ಶಿವಮೊಗ್ಗ, ಹಾಸನ, ದಾವಣಗೆರೆ, ಚಿತ್ರದುರ್ಗ, ಹೊಸಪೇಟೆ, ರಾಮನಗರ, ಕೋಲಾರ ಈ ಜಿಲ್ಲೆಗಳಿಗೆ ನಾವುಗಳು ಆಗಲೇ ಹೋಗಿ ನಮ್ಮ KFC ಬಗ್ಗೆ ತಿಳಿಸ್ಕೊಟ್ಟಿದ್ದೀವಿ. ಆದರೆ ಇದೇ ಜುಲೈ 15 ಸೋಮವಾರದಂದು ಬಳ್ಳಾರಿಗೆ ನಾವೆಲ್ಲ ಬರ್ತಾ ಇದ್ದೀವಿ. ಬಳ್ಳಾರಿಯ ಪತ್ರಕರ್ತರಿಗೆ ಪತ್ರಕರ್ತರ ಭವನದಲ್ಲಿ ನಮ್ಮ KFCಯ ಉದ್ದೇಶಗಳೇನು, ಕಾರ್ಯಕ್ರಮಗಳೇನು, ರೂಪರೇಷೆಗಳೇನು ಪ್ರತಿಯೊಂದನ್ನು ನಾವು ತಿಳಿಸ್ಕೊಡ್ತೇವೆ. ಈ KFCನ ಕನ್ನಡ ಚಲನಚಿತ್ರದ ಹಿತದೃಷ್ಟಿಯಿಂದ ಪ್ರಾರಂಭ ಮಾಡಿದ್ದೀವಿ. ಕನ್ನಡ ಚಲನಚಿತ್ರ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯವನ್ನು ವಹಿಸಬೇಕು. ಪ್ರತಿಯೊಬ್ಬರಿಗೂ ಈ KFCಯಿಂದ ಅನುಕೂಲಗಳಾಗುತ್ತೆ. ಪ್ರತಿಯೊಬ್ಬರು ಅಂದರೆ ಯಾರು? ಕನ್ನಡ ಚಲನಚಿತ್ರ ರಂಗದಲ್ಲಿ ಅಂದರೆ ಇಂಡಸ್ಟ್ರಿನಲ್ಲಿ ವರ್ಕ್ ಮಾಡ್ತಿರೋ ಅಂಥ ಪ್ರತಿಯೊಬ್ಬರೂ, ಕ್ಯಾಮ್ರಾಮ್ಯಾನ್ ಇರ್ಬೋದು, ಆ್ಯಕ್ಟರ್ ಇರ್ಬೋದು, ಆ್ಯಕ್ಟ್ರೆಸಸ್ ಇರ್ಬೋದು, ಚೈಲ್ಡ್ ಆರ್ಟಿಸ್ಟ್ ಇರ್ಬೋದು, ಸ್ಕ್ರಿಪ್ಟ್ ರೈಟರ್ ಇರ್ಬೋದು, ಫೈಟರ್ಸ್ ಇರ್ಬೋದು, ಮ್ಯೂಸಿಕ್ ಮಾಸ್ಟರ್ ಇರ್ಬೋದು, ಇನ್ನೂ ನಾನಾ ತರಹದ ಕೆಲಸಗಾರರಿಗೆ, ಉದಾಹರಣೆಗೆ ಲೈಟ್ ಬಾಯ್ ಇರ್ಬೋದು, ಪ್ರತಿಯೊಬ್ಬರಿಗೂ ಇದು ಮೆಂಬರ್ಶಿಪ್ನ ಕೊಡೋದಕ್ಕೆ ರೆಡಿಯಾಗಿದೆ. ನಮ್ಮ ಪ್ರಕಾರ ಈ KFCಯಿಂದ ಎಲ್ರಿಗೂ ಹೆಚ್ಚು ಅನುಕೂಲ ಆಗುತ್ತೆ. ಅದು ಹೇಗೆ ಅನುಕೂಲ ಆಗುತ್ತೆ ಅನ್ನೋದನ್ನು ನಾವು 15ನೇ ತಾರೀಕು ಸೋಮವಾರ ಜುಲೈ 2024ರಂದು ಬಳ್ಳಾರಿಯ ಪತ್ರಕರ್ತರ ಭವನದಲ್ಲಿ ತಿಳಿಸ್ಕೊಡ್ತೇವೆ. ಈ KFCಯ ಪ್ರೆಸಿಡೆಂಟ್ ನಾನು ಆಗಲೇ ಹೇಳಿದೆ, MS Ravindra ಅವರು ಬಹಳ ಉತ್ಸಾಹಿಗಳು ಮತ್ತು ಬಹಳ ಹಾರ್ಡ್ ವರ್ಕರ್. ನಮಗೆ ಸಂತೋಷ ಆಗುತ್ತೆ ಅವ್ರ ಜೊತೆಲಿ ಮಾತಾಡೋದೇ ಒಂದು ನಮಗೆ ಸಂತೋಷ. ನಾನು ಡಾಕ್ಟರ್ NN Pralhad ಅಂತ ಈ KFCಯ ಸ್ಪೋಕ್ಸ್ ಪರ್ಸನ್ ಮತ್ತು ವೈಸ್ ಪ್ರೆಸಿಡೆಂಟ್. ನನ್ನ ಮತ್ತು MS Ravindra ಅವರ ಕಳಕಳಿಯ ಪ್ರಾರ್ಥನೆ ಏನು ಅಂದರೆ, ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡುತ್ತಿರುವ ಪ್ರತಿಯೊಬ್ಬರೂ ನಮ್ಮ KFC member ಆಗಬೇಕು, ಮೆಂಬರ್ಶಿಪ್ ತಗೋಬೇಕು. ಅದು ತಗೊಂಡಾಗ ನಮಗೆ ಇನ್ನೂ ನಾವು ಹೆಚ್ಚು ಉತ್ಸಾಹಿಗಳಾಗಿ ಈ ಕನ್ನಡ ಚಲನಚಿತ್ರ ಅಂದರೆ ನಮ್ಮ KFC ಮೂಲಕ ಹೆಚ್ಚು ಹೆಚ್ಚು ಕೆಲಸಗಳನ್ನು ನಾವು ಮಾಡೋದಕ್ಕೆ ತುಂಬ ಇಷ್ಟಪಡ್ತೇವೆ. ಹಾಗಾಗಿ ಈ ಒಂದು ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ಜುಲೈ 15ರಂದು ಸೋಮವಾರ 2024ರಂದು ಬಳ್ಳಾರಿಯ ಪತ್ರಕರ್ತ ಭವನಕ್ಕೆ ಹೆಚ್ಚು ಹೆಚ್ಚು ಕಲಾವಿದರು, ಕಲಾ ಪೋಷಕರು ಬಂದು ನಮ್ಮನ್ನು ಆಶೀರ್ವಾದ ಮಾಡಬೇಕಂತ ನಾವು, ಅಂದರೆ ನಾನು ಮತ್ತು MS Ravindra ಅವರು ಕೇಳ್ಕೊಳ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ.